ಭಾರತ ಇವತ್ತು T20 ವಿಶ್ವಕಪ್ ಗೆದ್ದಿದೆ ಅಂದರೆ ಅದಕ್ಕೆ ಪ್ರಮುಖ ಕಾರಣರಾದವರಲ್ಲಿ ಸೂರ್ಯಕುಮಾರ್ ಯಾದವ್ ಕೂಡ ಒಬ್ಬರು. ಕೊನೆಯ ಓವರ್ನ ಮೊದಲ ಬಾಲನ್ನೇ ಡೇವಿಡ್ ಮಿಲ್ಲರ್ ಸಿಕ್ಸರ್ಗಟ್ಟುವ ಪ್ರಯತ್ನ ಮಾಡಿದ್ರು. ಇನ್ನೇನು ಸಿಕ್ಸ್ ಹೋಗೇ ಬಿಡ್ತು ಅನ್ನುವಾಗ ಸೂರ್ಯಕುಮಾರ್ ಹಿಡಿದ ಆ ಕ್ಯಾಚ್ ಪಂದ್ಯದ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿತ್ತು. ಅವತ್ತು ಸೂರ್ಯ ಕೇವಲ ಕ್ಯಾಚ್ ಹಿಡಿದಿರಲಿಲ್ಲ, ವಿಶ್ವಕಪ್ಪನ್ನೇ ಎತ್ತಿ ಹಿಡಿದಿದ್ರು. ಹೌದು, ಸೂರ್ಯಕುಮಾರ್ ಯಾದವ್ T20 ಕ್ರಿಕೆಟ್ನ ನಂಬರ್ 2 ಬ್ಯಾಟ್ಸ್ಮನ್. T20 ವಿಶ್ವಕಪ್ನಲ್ಲಿ ನಂಬಲಸಾಧ್ಯವಾದ ಕ್ಯಾಚ್ ಹಿಡಿದು ಭಾರತ T20 world cup ಗೆಲ್ಲಲು ನೆರವಾಗಿದ್ದು ಇದೇ ಸೂರ್ಯಕುಮಾರ್ ಯಾದವ್. ಡೇವಿಡ್ ಮಿಲ್ಲರ್ ಕ್ಯಾಚ್ ಹಿಡಿದು ಪಂದ್ಯದ ದಿಕ್ಕನ್ನೇ ಬದಲಾಯಿಸಿದ್ರು. ಆ ಕ್ಯಾಚ್ T20 ವಿಶ್ವಕಪ್ನಲ್ಲಿ the best catch ಎಂದು ಐಸಿಸಿ ಘೋಷಣೆ ಮಾಡಿದೆ. ಈ ಅದ್ಭುತ ಕ್ಯಾಚ್ ಬಗ್ಗೆ ಮತ್ತು ಕ್ಯಾಚ್ ಕಾಂಟ್ರವರ್ಸಿ ಬಗ್ಗೆ ಸೂರ್ಯಕುಮಾರ್ ಯಾದವ್ ಮಾತನಾಡಿದ್ದಾರೆ. ನಾನಂತೂ ಗೆರೆ ಮುಟ್ಟಲಿಲ್ಲ ಎಂದು ಖಡಕ್ಕಾಗಿಯೇ ಹೇಳಿದ್ದಾರೆ. ಇದೇ ಸೂರ್ಯ ಕರ್ನಾಟಕದ ಅಳಿಯ ಅನ್ನುವುದು ಬಹಳಷ್ಟು ಮಂದಿಗೆ ಗೊತ್ತಿಲ್ಲ. ಸೂರ್ಯಕುಮಾರ್ ಯಾದವ್ ತಂದೆ ತಾಯಿ ಉತ್ತರ ಪ್ರದೇಶದವರು, ಆದರೆ ಪತ್ನಿ ದೇವಿಶಾ ಶೆಟ್ಟಿ ಮಾತ್ರ ನಮ್ಮ ತುಳುನಾಡಿನವರು. ಮುಂಬೈನಲ್ಲಿರುವ ಹೋಟೆಲ್ ಉದ್ಯಮಿ ದೇವದಾಸ್ ಶೆಟ್ಟಿ ಅವರ ಮಗಳು. ಸೂರ್ಯ ಮತ್ತು ದೇವಿಶಾ ಪ್ರೀತಿಸಿ ಮದುವೆಯಾಗಿದ್ದಾರೆ. ಡ್ಯಾನ್ಸ್ ಕೋಚ್ ಆಗಿದ್ದ ದೇವಿಶಾ ಶೆಟ್ಟಿ ಮತ್ತು ಸೂರ್ಯಕುಮಾರ್ ಕಾಲೇಜ್ ಫ್ರೆಂಡ್ಸ್. ಸೂರ್ಯ ಇನ್ನೂ ಕ್ರಿಕೆಟ್ ಲೋಕದಲ್ಲಿ ಬೆಳಗಿರಲಿಲ್ಲ, ಬರೀ ಡೊಮೆಸ್ಟಿಕ್ IPL ಆಡಿಕೊಂಡಿದ್ದರು. ಇವರಿಬ್ಬರ ಪ್ರೀತಿಯನ್ನ ದೇವಿಶಾ ತಂದೆ ವಿರೋಧಿಸಿದ್ದರು. ಆದರೆ ಮಗಳ ಬಲವಂತಕ್ಕೆ ಒಪ್ಪಿ 2016ರ ಜುಲೈ 7ರಂದು ಮದುವೆ ಮಾಡಿಕೊಟ್ರು. ಮೊನ್ನೆ ಜುಲೈ 7ಕ್ಕೆ ಸೂರ್ಯ ಹಾಗೂ ದೇವಿಶಾ ಶೆಟ್ಟಿ ಸಪ್ತಪದಿ ತುಳಿದು 8 ವರ್ಷವಾಗಿದೆ. ಈ ಹಿನ್ನೆಲೆಯಲ್ಲಿ ಪತ್ನಿಯ ಊರಿಗೆ ಬಂದಿರುವ ಸೂರ್ಯಕುಮಾರ್ ಯಾದವ್ ಕರಾವಳಿಯ ಪುರಾಣ ಪ್ರಸಿದ್ಧ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದಾರೆ. ನೂತನವಾಗಿ ನಿರ್ಮಾಣವಾಗುತ್ತಿರುವ ಕಾಪು ಶ್ರೀ ಹೊಸ ಮಾರಿಗುಡಿಗೆ ಕುಟುಂಬ ಸಮೇತ ಭೇಟಿ ನೀಡಿ ದರ್ಶನ ಪಡೆದರು. ಸೂರ್ಯ ಅವರ ಅತ್ತೆ ಅಂದರೆ ದೇವಿಶಾ ತಾಯಿ ದುಡ್ಡಿನ ಬದಲಾಗಿ ಜೀರ್ಣೋದ್ಧಾರವಾಗುತ್ತಿರುವ ದೇವಸ್ಥಾನಕ್ಕೆ ಕಂಬವನ್ನ ದೇಣಿಗೆಯಾಗಿ ಕೊಡಿ ಎಂದು ಹೇಳಿದ್ರಂತೆ. ಅವರ ಆಸೆಯಂತೆ ಸೂರ್ಯ ದಂಪತಿ ದೇವಸ್ಥಾನಕ್ಕೆ ಕಂಬವನ್ನ ದೇಣಿಗೆಯಾಗಿ ಕೊಟ್ಟಿದ್ದಾರೆ. ದೇವಸ್ಥಾನಕ್ಕೆ ಭೇಟಿ ನೀಡಿದ ವೇಳೆ ಸೂರ್ಯ ದಂಪತಿ ಕಾಣಿಕೆಯಾಗಿ ನೀಡಿರುವ ಕಂಬಕ್ಕೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ದೇವಸ್ಥಾನಕ್ಕೆ ಭೇಟಿ ನೀಡಿದ್ರ ಬಗ್ಗೆ, ಮುಂಬೈ ಸೆಲೆಬ್ರೇಷನ್, ಭಾರತ T20 ತಂಡದ ನಾಯಕತ್ವದ ಬಗ್ಗೆ ಸೂರ್ಯ ಮಾತನಾಡಿದ್ದಾರೆ. ಇನ್ನು ಉಡುಪಿಯಿಂದ ಮಂಗಳೂರು ಮೂಲಕ ಮುಂಬೈಗೆ ಪ್ರಯಾಣ ಬೆಳೆಸಲು ಏರ್ಪೋರ್ಟ್ಗೆ ಬಂದ ಸೂರ್ಯ ದಂಪತಿಗೆ ಆಶ್ಚರ್ಯ ಕಾದಿತ್ತು. ಸೂರ್ಯಕುಮಾರ್ ಆನಿವರ್ಸರಿ ಅಂತ ತಿಳಿದುಕೊಂಡಿದ್ದ ಮಂಗಳೂರು ಏರ್ಪೋರ್ಟ್ ಸಿಬ್ಬಂದಿ ಅವರಿಗೊಂದು ಕೇಕ್ ತಂದು ಕಟ್ ಮಾಡಿಸಿದ್ರು. ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿವೆ. T20 world cup ಆರಂಭಕ್ಕೂ ಮುನ್ನ ಸೂರ್ಯಕುಮಾರ್ ಯಾದವ್ ICC T20 batters ರ್ಯಾಂಕಿಂಗ್ನಲ್ಲಿ ಅಗ್ರಸ್ಥಾನದಲ್ಲಿದ್ರು. ಆದರೆ ವಿಶ್ವಕಪ್ನಲ್ಲಿ ಹೇಳಿಕೊಳ್ಳುವ ಪ್ರದರ್ಶನ ನೀಡದ ಸೂರ್ಯ ಎರಡನೇ ಸ್ಥಾನಕ್ಕೆ ಜಾರಿದ್ದಾರೆ. ಆದರೂ ವರ್ಲ್ಡ್ ಕಪ್ನಲ್ಲಿ ಸೂರ್ಯ ಪ್ರಜ್ವಲಿಸಿದ್ರು. ಅಮೆರಿಕ ಹಾಗೂ ಅಫ್ಘಾನಿಸ್ತಾನ ವಿರುದ್ಧ 2 ಹಾಫ್ ಸೆಂಚುರಿ ಬಾರಿಸಿದ್ದ ಸೂರ್ಯಕುಮಾರ್ ಆಸ್ಟ್ರೇಲಿಯಾ ವಿರುದ್ಧ 31 ಹಾಗೂ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ವಿರುದ್ಧ 47 ರನ್ ಬಾರಿಸಿ ಭಾರತಕ್ಕೆ ಆಸರೆಯಾಗಿದ್ದರು. ಒಟ್ನಲ್ಲಿ ವಿಶ್ವ ಗೆದ್ದ ಬಳಿಕ ಸೂರ್ಯ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಪತ್ನಿ ದೇವಿಶಾ ಕಾಪು ಅಮ್ಮನ ಮೇಲೆ ಅಪಾರ ಭಕ್ತಿ ಹೊಂದಿದ್ದಾರೆ. ಅವರ ಅಮ್ಮನ ಮದುವೆ ಕೂಡ ಇದೇ ಕಾಪು ಮಾರಿಗುಡಿಯಲ್ಲಿ ನಡೆದಿತ್ತಂತೆ. ದೇವಸ್ಥಾನದ ಯಾವುದೇ ಕಾರ್ಯ ಇದ್ರೂ ದೇವಿಶಾ ಅವರ ಕುಟುಂಬ ಅದರಲ್ಲಿ ಭಾಗಿಯಾಗುತ್ತೆ. ದೇವಿಯ ದರ್ಶನ ಪಡೆದುಕೊಂಡು ಹೋಗುವ ಸಂದರ್ಭದಲ್ಲಿ ಸೂರ್ಯಕುಮಾರ್ ಮುಂದಿನ ಸಲ ಬರುವಾಗ ನಾಯಕನಾಗಿ ಬರಲಿ ಅನ್ನುವ ಆಶೀರ್ವಾದ ಕೂಡ ಸಿಕ್ಕಿದೆ. ಅದೇನೇ ಇರಲಿ, ಕರ್ನಾಟಕದ ಅಳಿಯ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಲಿ ಅನ್ನೋದೇ ಕನ್ನಡಿಗರ ಆಶಯ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.